ಈ ಸರ್ಕಾರದಲ್ಲಿ ಯಾವುದೇ ವರ್ಗಾವಣೆ ಆಗ್ಬೇಕು ಅಂದ್ರೆ ಹಲೋ ಅಪ್ಪ ಅಂತ ಮಗನ ಫೋನ್ ಹೋಗ್ಬೇಕು. ಹಾಗೇನೆ ಯಾವುದೇ ಸರ್ಕಾರಿ ಆದೇಶ ಆಗ್ಬೇಕು ಅಂದ್ರೆ ಅಲ್ಲಿ ಮುಖ್ಯವಾಗಿ ಸರ್ಕಾರದ ಅಧಿಕೃತ ಆದೇಶನೇ ಇರಬೇಕು ಅಂತಿಲ್ಲ. ಕಾಂಗ್ರೆಸ್ ಆಡಳಿತದಲ್ಲಿ ಸಿದ್ದರಾಮಯ್ಯ ಕೃಪಾಕಟಾಕ್ಷ ಇರೋ ಅಧಿಕಾರಿಗಳು ಅದು ಎಷ್ಟು ಹೆಚ್ಕೊಂಡಿದ್ದಾರೆ ಅಂದ್ರೆ ಅವರ ಒಂದು ಸಣ್ಣ ಇಶಾರೆನೆ ಸರ್ಕಾರದ ದೊಡ್ಡ ಅಧಿಕೃತ ಆದೇಶನೇ ಆಗತ್ತೆ. ಕುವೆಂಪು ಅವರ ವಿಚಾರದಲ್ಲೂ ಹೀಗೆ ಆಗಿದೆ ನೋಡಿ. ಕುವೆಂಪು ಅವರ ಜ್ಞಾನ, ಕನ್ನಡಕ್ಕೆ ಅವರ ಕೊಡುಗೆ, ಇದ್ಯಾವುದರ ಓನಾಮವೂ ಗೊತ್ತಿಲ್ದಿರೋ ಅಧಿಕಾರಿ ಬರೀ ಬಾಯಿ ಮಾತಲ್ಲೇ ಆರ್ಡರ್ ಮಾಡಿ ಕುವೆಂಪು ಅವರ ಬರಹಗಳನ್ನ ಕಿತ್ತೊಗ್ದಿದ್ದಾರೆ. ಆ ಅಧಿಕಾರಿ ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಮಣಿವಣ್ಣನ್.
ಸಮಾಜ ಕಲ್ಯಾಣ ಇಲಾಖೆಯಿಂದ ರಾಜ್ಯಾದ್ಯಂತ ವಸತಿ ಶಾಲೆಗಳ ಪ್ರವೇಶ ದ್ವಾರದಲ್ಲಿ ಏನು ಹಲವು ವರ್ಷಗಳಿಂದ ಇದ್ದ ಜ್ಞಾನ ದೇಗುಲವಿದು, ಕೈ ಮುಗಿದು ಒಳಗೆ ಬನ್ನಿ. ಎಲ್ಲ ನಮ್ಮ ವಸತಿ ಶಾಲೆಗಳಲ್ಲೂ ಕೂಡ ಇದು ಪ್ರಮುಖ ದ್ವಾರದಲ್ಲಿ ಬರೆದಿರ್ತಕ್ಕಂಥದ್ದು. ನಮ್ಗೆಲ್ಲರೂ ಕೂಡ ತಿಳಿದಿರೋ ಹಾಗೆ ರಾಷ್ಟ್ರ ಕವಿಯವರ ಕುವೆಂಪುರವರ ಒಂದು ಸಾಲುಗಳು ಇದು. ಇವತ್ತು ಮಾನ್ಯ ಸಭಾಧ್ಯಕ್ಷರೇ, ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳೊಬ್ರು ಅವರ ವಾಟ್ಸ್ಆಪ್ಗಳಲ್ಲೂ ಕೂಡ ಸಾಕಷ್ಟು ಚರ್ಚೆ ಆಗಿದೆ. ಅವ್ರು ಹೇಳ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸಿ ಅಂತೇಳಿ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳೇ ಇವತ್ತು ಅವರ ವಾಟ್ಸ್ಆಪ್ ಅಲ್ಲಿ ಹರಿದಾಡಿರ್ತಕ್ಕಂಥ ನನ್ನ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಒಬ್ಬ ಸರ್ಕಾರದಲ್ಲಿರ್ತಕ್ಕಂಥ ಪ್ರಮುಖ ಸ್ಥಾನದಲ್ಲಿರ್ತಕ್ಕಂಥ ಪ್ರಧಾನ ಕಾರ್ಯದರ್ಶಿಗಳು ಇವತ್ತು ಒಂದು ರೀತಿ ಕುವೆಂಪು ಅವರಿಗೆ ಅವಮಾನವನ್ನ ಮಾಡ್ತಕ್ಕಂಥ ರೀತಿಯಲ್ಲಿ ಇವತ್ತು ಉಲ್ಲೇಖವನ್ನ ಮಾಡಿರ್ತಕ್ಕಂಥದ್ದು ವಾಟ್ಸ್ಆಪ್ ಅಲ್ಲಿ ಹರಿದಾಡ್ತಾ ಇದೆ.
ಓಕೆ, ಆಯ್ತು,
ಅದು ವಸತಿ ಶಾಲೆಗಳಲ್ಲಿ ಬದಲಾವಣೆ ಮಾಡಿರ್ತಕ್ಕಂಥದ್ದು ಕೂಡ ಪತ್ರಿಕೆಗಳಲ್ಲಿ ಉಲ್ಲೇಖ ಆಗಿದೆ.
ಓಕೆ,
ನಾನು ತಮ್ಮ ಮೂಲಕ ಸರ್ಕಾರಕ್ಕೆ ಕೇಳೋದಕ್ಕೆ ಇಚ್ಛೆ ಪಡ್ತೇನೆ, ಮಾನ್ಯ ಸಚಿವರು, ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಕೇಳೋದಕ್ಕೆ ಇಚ್ಛೆ ಪಡ್ತೇನೆ, ಏನಾಗ್ತಾ ಇದೆ ಸರ್ಕಾರದಲ್ಲಿ ಅಂತಕ್ಕಂಥದ್ದು.
ವಿಷಯ ಪ್ರಸ್ತಾಪಿಸಿ. ಆಯ್ತು, ವಿಷಯ ಪ್ರಸ್ತಾಪ ಮಾಡಿ.
ಮಕ್ಕಳಿಗೆ ನಯ ವಿನಯ ಹೇಳ್ಕೊಡೋ ಕುವೆಂಪು ಅವರ ಸಂದೇಶ ತೆಗೆಸ್ತಾ ಇರೋದು ಯಾಕೆ ಅಂತ ಶಿಕ್ಷಕರು ಫೋನ್ ಮಾಡಿ ಕೇಳಿದ್ರೆ, ನಾನು ಹೇಳಿದ್ದನ್ನ ಸುಮ್ಮನೆ ಮಾಡಿ ಅಂತ ಈ ಅಧಿಕಾರಿ ಅದ್ಹೇಗ್ ಧಿಮಾಕಿಂದ ಮಾತಾಡಿದಾರೋ ನೀವೇ ಕೇಳಿ.
Time and don't write nonsense actually. ಏನು ಬರೀಬೇಕು ಅಂದ್ರೆ ನಾನು ಒಂದು ಕಾಲೇಜಲ್ಲಿ ಸ್ಕೂಲಿಗೆ ಕೂತ್ಕೊಂಡು ಶಿಕ್ಷಕರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಅವರೇ ಹೇಳಿರೋದು ಇದು. ನಾನು ಫೈನಲೈಸ್ ಮಾಡಿದ್ದೇನೆ. ಇನ್ನು ಮುಂದೆ ಏನು ಚೇಂಜ್ ಮಾಡಬೇಡಿ. This is the final thing actually. ನಾನು ಏನು ಪಿನ್ ಮಾಡಿದ್ನ ಅದು ಮಾಡ್ಕೊಂಡು ಹೋಗಿ. I don't want anybody to give any more further ideas and waste my time and your time. I don't have time and don't write nonsense actually. ಏನು ಬರೀಬೇಕು ಅಂದ್ರೆ ನಾನು ಒಂದು ಕಾಲೇಜಲ್ಲಿ ಸ್ಕೂಲಿಗೆ ಕೂತ್ಕೊಂಡು ಶಿಕ್ಷಕರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಅವರೇ ಹೇಳಿರೋದು ಇದು. ನಾನು ಫೈನಲೈಸ್ ಮಾಡಿದ್ದೇನೆ. ಇನ್ನು ಮುಂದೆ ಏನು ಚೇಂಜ್ ಮಾಡಬೇಡಿ. This is the final thing actually. ನಾನು ಏನು ಪಿನ್ ಮಾಡಿದ್ನ ಅದು ಮಾಡ್ಕೊಂಡು ಹೋಗಿ. I don't want anybody to give any more further ideas and waste my time and your time.
ಇದು ಕಂಪ್ಲೀಟ್ ಆಗಿ ಕಾಂಗ್ರೆಸ್ನ ಹುನ್ನಾರ. ಪ್ರಶಾಂತವಾಗಿರೋ ಮಕ್ಕಳ ಮನಸ್ಸಲ್ಲಿ ಕುವೆಂಪು ಅವರ ಹೆಸರು ಅಕಸ್ಮಾತ್ ಆಗಿ ಅಚ್ಚಳಿಯದೇ ಇದ್ರೆ ನಾಳೆ ಶಾಲೆಯಿಂದ ಹೊರಬರೋ ಕನ್ನಡಿಗರೆಲ್ಲ ಭಾಷಾ ಪ್ರೌಢರಾಗ್ತಾರೆ. ಕಾಂಗ್ರೆಸ್ಗೆ ಅದು ಬೇಕಿಲ್ಲ. ಬೇಕಾಗಿರೋದು ಕನ್ನಡದ ಪದಗಳನ್ನ ಸರಿಯಾಗಿ ಉಚ್ಚಾರ ಮಾಡೋಕ್ಕೂ ಬರದೆ ಬರೀ ಕನ್ನಡದ ಹೆಸರಲ್ಲಿ ರಾಜಕೀಯ ಮಾಡೋರು ಮತ್ತು ಕಲ್ಲು ಹೊಡೆಯೋರು.
ಯಾಕೆಂದ್ರೆ ಸಂಘರ್ಷಕ್ಕೆ ದಾರಿ ಮಾಡಿಕೊಡೋರೆ ಕಾಂಗ್ರೆಸ್ ಸರ್ಕಾರಕ್ಕೆ ದೇವರುಗಳಾಗಿದ್ದಾರೆ. ನಾವು ಕನ್ನಡಿಗರದ್ದು ಅದೆಂಥ ದುರವಸ್ಥೆ ನೋಡಿ. ಕುವೆಂಪು ಅವರಿಗೂ ಕರ್ನಾಟಕದಲ್ಲಿ ಈ ಗತಿ ಬರುತ್ತೆ ಅಂತ ಯಾವತ್ತೂ ಅಂದ್ಕೊಂಡಿರ್ಲಿಲ್ಲ. ಕನ್ನಡದ ಹೆಸರಲ್ಲಿ ಬೋರ್ಡ್ ಹರಿಯೋರು, ಕಲ್ಲು ಹೊಡೆಯೋರು ಈಗ ಎಲ್ಲಿದ್ದಾರೆ ಸ್ವಾಮಿ, ಎಲ್ಲಿದ್ದಾರೆ ಹೇಳಿ?
ಜ್ಞಾನ ದೇಗುಲ ಇದು ಜ್ಞಾನ ಪಡ್ಕೊಳ್ಳೋದಕ್ಕಿದೆ. ಪ್ರಶ್ನೆ ಮಾಡೋದೇನು ತಪ್ಪಲ್ಲ, ಆದರೆ ಒಂದು ಸಂಘರ್ಷವನ್ನ ಮಕ್ಕಳ ಮನಸ್ಸಿನಲ್ಲಿಯೇ ಮೂಡಿಸುವಂತ ಕೆಲಸ ಸರ್ಕಾರ ಮಾಡಬಾರ್ದು. ಇವತ್ತು ಸರ್ಕಾರ ಹೆಂಗ್ ನಡೆದಿದೆ ಅಂತಂದು ಅದು ತೋರಿಸ್ತದೆ. ಸಮಾಜದಲ್ಲಿ ಮಕ್ಕಳಿಂದ ಹಿಡಿದು ಎಲ್ಲ ಕಡೆ ಸಂಘರ್ಷವನ್ನು ಉಂಟು ಮಾಡಿ, ಕ್ಷೋಭೆಯನ್ನು ಉಂಟು ಮಾಡಿ ತಮ್ಮ ರಾಜಕೀಯ ರೊಟ್ಟೆಯನ್ನು ಸುಟ್ಕೊಳ್ಳೋ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸರ್ಕಾರ ಎಚ್ಚೆತ್ಕೋಬೇಕು. ಮೊದಲು ಮಕ್ಕಳಿಗೆ ಅನ್ನ ಕೊಡಬೇಕು, ಆಮೇಲೆ ಜ್ಞಾನ ಕೊಡಬೇಕು.
ಒಬ್ಬ ಅಧಿಕಾರಿ, ಒಬ್ಬ ಪ್ರಿನ್ಸಿಪಾಲ್ ಸೆಕ್ರೆಟರಿ ಮಾಡಿರುವಂತದ್ದು, ಅದನ್ನ ಉತ್ತರ ಕೊಡಿ ಅಂತಾನೆ ಹೇಳ್ತಾ ಇರೋದು.
ಆಯ್ತು, ಅದೇ ನಾಳೆ ಕೊಡ್ತಾರೆ ಉತ್ತರ ಸಮರ್ಪಕವಾದ.
ಉತ್ತರ ಕೊಡಿ, ಉತ್ತರ ಕೊಡಿ, ಸರಿಯಾಗಿ ಉತ್ತರ ಕೊಡಿ.
ಓಕೆ,
ಈಗ ಯಾರೋ ಒಬ್ರು ಮಂತ್ರಿಗಳು ಅಥವಾ ಸರ್ಕಾರ ಒಂದು ಘೋಷಣೆಗಳನ್ನ ಹಾಕ್ತಾರೆ. ಈಗ ವಿಧಾನಸೌಧದ ಮುಂದೆನೂ ಹಾಕಿದ್ದಾರೆ. ಕೆಂಗಲ್ ಹನುಮಂತಯ್ಯನವರು ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಹಾಕಿದ್ದಾರೆ. ಉತ್ತರ ದಿಕ್ಕಿಗೆ ಧರ್ಮೋ ರಕ್ಷತಿ ರಕ್ಷಿತ ಅಂತ ಹಾಕಿದ್ದಾರೆ. ಇದನ್ನ ಕಿತಾಕ್ಬಿಡ್ತಾರ? ಯಾರೋ ಒಬ್ಬ ಪ್ರಿನ್ಸಿಪಾಲ್ ಸೆಕ್ರೆಟರಿ ಬಂದ್ಬಿಟ್ಟು ತೆಗಿ ಅಂತ ಹೇಳಕ್ಕಾಗುತ್ತಾ?
ಆಯ್ತು, ಈಗ ನಾಳೆ ಅದೇ ಈಗ ಒಬ್ಬ ಪ್ರಿನ್ಸಿಪಾಲ್ ಸೆಕ್ರೆಟರಿ ಒಬ್ಬರು ವಾಟ್ಸಪ್ ಅಲ್ಲಿ ಹಾಕಿದ್ರು ಅಂತ ಹೇಳಿಕೊಂಡು ನೀವು ವಿಧಾನಸಭೆಯಲ್ಲಿ ಕೂತ್ಕೊಂಡು ಗಂಟೆಗಟ್ಟಲೆ ಎಂತ ಚರ್ಚೆ?
Who are you? ಅವ್ರು ಯಾರವರು? ಅವ್ನಿಗೆ ಏನ್ ಅಧಿಕಾರ ಇದೆ ತೆಗಿ ಅಂತ? ಅದಕ್ಕೆ ಆದೇಶ ಹೊರಡ್ಸಕ್ಕೆ ಅವ್ನಿಗೆ ಏನ್ ಅಧಿಕಾರ ಇದೆ? ಈ ತರ ತೊಗಲಕ್ ದರ್ಬಾರ್
ನಾಳೆ ಉತ್ತರ ಬರ್ತದೆ, ಆವಾಗ ಚರ್ಚೆ ಮಾಡಿ.
ಮಾಡೋದಾದ್ರೆ ಮಂತ್ರಿಗಳೇನಿಲ್ವಾ?
ನಾಳೆ ಉತ್ತರ ಬರ್ತದೆ, ಚರ್ಚೆ ಮಾಡಿ ಇವ್ರೆ.
ಹಾಗಾದ್ರೆ ಮಂತ್ರಿಗಳು ತಾನೇ ಕೊಡ್ಬೇಕು ಆದೇಶ.